ತಿಪಟೂರು ನಗರದ ಕಲ್ಪತರು ಕ್ರೀಡಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಅದ್ದೂರಿಯಾಗಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಯಿತು. ತಿಪಟೂರು ಉಪವಿಭಾಗಾಧಿಕಾರಿ ಸಪ್ತಶ್ರೀ ಧ್ವಜಾರೋಹಣ ನೆರವೇರಿಸಿದರು. ವಿವಿಧ ಶಾಲಾ ತುಕಡಿಗಳಿಂದ ಧ್ವಜವಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಭಾರತ ದೇಶವು ಬ್ರಿಟಿಷ್ ಸಾಮ್ರಾಜ್ಯದಿಂದ ಸ್ವಾತಂತ್ರ್ಯಗೊಂಡು ಇಂದಿಗೆ ಎಪ್ಪತ್ತೆಂಟು ವರ್ಷಗಳು ಮುಗಿದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗ್ತಾ ಇದೆ. ನಮ್ಮ ಮಾತೃಭೂಮಿಯಾಗಿರುವ ಭಾರತ ದೇಶ ಪುರಾತನವಾದ ಧರ್ಮ, ನಾಗರಿಕತೆ, ಸಂಸ್ಕೃತಿ, ಮೌಲ್ಯಗಳಿಂದ ಶ್ರೀಮಂತವಾಗಿದೆ. ಗೌರವಪೂರ್ವಕ ನಮನಗಳನ್ನು ಸಮರ್ಪಿಸುವುದು ಈ ರಾಷ್ಟ್ರದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿದೆ. ಹೆಮ್ಮೆಯ ಭಾರತದ ಭವಿಷ್ಯಕ್ಕಾಗಿ ಎಲ್ಲ ಭಾರತೀಯರು ಒಗ್ಗಟ್ಟಿನಿಂದ ದುಡಿಯೋಣ ಅಂತ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಕೆ ಷಡಕ್ಷರಿ ಮಾತನಾಡಿ, ಹಲವಾರು ಮಹನೀಯರ ಹೋರಾಟ, ತ್ಯಾಗ, ಬಲಿದಾನದಿಂದ ದೊರೆತ ಭವ್ಯ ಭಾರತದ ಸ್ವತಂತ್ರವನ್ನ ಕಾಪಾಡಬೇಕಾಗಿರುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯವಾಗಿದೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಟ, ಬಲಿದಾನಗಳ ಮಹತ್ವವನ್ನು ಯುವ ಪೀಳಿಗೆ ತಿಳಿದುಕೊಳ್ಳಬೇಕು. ನಮ್ಮ ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನು ನೀಡಿದ್ದೇನೆ. ಕ್ಷೇತ್ರವನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸಬೇಕು. ಹೀಗೆನ್ನುವ ದೃಷ್ಟಿಯಿಂದ ಹಲವಾರು ಯೋಜನೆಗಳನ್ನು ಹಾಕಿಕೊಂಡಿದ್ದು ಎಲ್ಲ ಯೋಜನೆಗಳನ್ನು ಪೂರ್ಣಗೊಳಿಸ್ತೇನೆ ಅಂತ ತಿಳಿಸಿದರು.
ಎಪ್ಪತ್ತೆಂಟು ವರ್ಷಗಳು ಮುಗಿದು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ನಮ್ಮ ಮಾತೃಭೂಮಿಯಾಗಿರುವ ಭಾರತ ದೇಶ ಪುರಾತನವಾದ ಧರ್ಮ, ನಾಗರಿಕತೆ, ಸಂಸ್ಕೃತಿ, ಮೌಲ್ಯಗಳಿಂದ ಶ್ರೀಮಂತವಾಗಿದೆ. ಸಾಧು ಸಂತರ, ಋಷಿ ಮುನಿಗಳ, ರಾಜ ಮಹಾರಾಜರ, ಸಾಹಿತಿ ಕವಿಗಳು, ಶಿಕ್ಷಣ ತಜ್ಞರು, ರೈತರು, ಯುವಕರು, ಸಾಂ ಸ್ವಾತಂತ್ರ್ಯ ಹೋರಾಟಗಾರರಿಂದ ತುಂಬಿ ಸಮೃದ್ಧಿ ಸಮೃದ್ಧವಾಗಿದ್ದ ದೇಶವಿದಾಗಿದೆ. ಪರಕೀಯರ ದಾಸ್ಯದಿಂದ ಈ ದೇಶವನ್ನು ಪಾರು ಮಾಡಲು ಸಹಸ್ರಾರು ಜನ ಹೋರಾಟಗಾರರು, ದೇಶಪ್ರೇಮಿಗಳು ತ್ಯಾಗ ಬಲಿದಾನ ಮಾಡಿದ್ದಾರೆ. ಆ ಎಲ್ಲ ಮಹಾಚೇತನಗಳನ್ನು ಸ್ಮರಿಸಿ ಗೌರವಪೂರ್ವಕವಾಗಿ ನಮ್ ನಮನಗಳನ್ನು ಸಮರ್ಪಿಸುವುದು ಈ ರಾಷ್ಟ್ರದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿದೆ. ನಮ್ಮ ದೇಶವನ್ನು ಸ್ವತಂತ್ರಗೊಳಿಸಲು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ Lala Lajpat Rai, Bipin Chandrapal, doctor B R Ambedkar, Jawaharlal Nehru, Lal Bahadur Shastri, Subhash Chandra Bose ಹೀಗೆ ಹಲವಾರು ಧೀಮಂತ ನಾಯಕರು ಅಪ ಅಪರಿಮಿತ ಕೊಡುಗೆ ನೀಡಿದ್ದಾರೆ. ಸ್ವಾಮಿ ವಿವೇಕಾನಂದರು ಹೇಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಘೋಷಣೆಯೊಂದಿಗೆ ಯುವ ಸಮುದಾಯವನ್ನು ಹುರಿದುಂಬಿಸಿದರು. ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಮತ್ತು ಇನ್ನ ಹಲವು ಯುವ ಸಮೂಹ ಸ್ವಾತಂತ್ರ್ಯ ಹೋರಾಟಕ್ಕೆ ನಾಂದಿಯಾಯಿತು. ವಿಶ್ವವಿನೂತನ ವಿದ್ಯಾಚೇತನ ಸರ್ವ ಹೃದಯ ಸಂಸ್ಕಾರಿ ಜಯಭಾರತಿ ಎನ್ನುವ ಕವಿ ಕಾನ್ವಿ ಅವರ ಮಾತಿನಂತೆ ದೇಶದ ಏಕತೆಗೆ, ಅಖಂಡತೆಗೆ ನಾವೆಲ್ಲರೂ ಶ್ರಮಿಸಬೇಕಾಗಿದೆ. ಎಲ್ಲಿದ್ದರೂ ಭಾರತೀಯರಾಗಿ ಸರ್ವ ಜನಾಂಗದ ತೋಟವಾಗಿ ಬೆಳೆಯಬೇಕಿದೆ. ಈ ಕಾರಣದಿಂದ.
ನಾವೆಲ್ಲರೂ ಮಾನವ ಪ್ರೀತಿಯನ್ನು ಬೆಳೆಸಿಕೊಳ್ಳಬೇಕಿದೆ. ಕುಲ, ಧರ್ಮ, ಜಾತಿಗಳ ಜಾತಿಗಳನ್ನು ಮೀರಿ ಬೆಳೆಯುವ ಸಮಾಜವನ್ನು ಕಟ್ಟಲು ಶ್ರಮಿಸ ಶ್ರಮಿಸಿದ ಬುದ್ಧ, ಬಸವಣ್ಣ, ಕನಕದಾಸರು, ಮಹಾತ್ಮ ಗಾಂಧೀಜಿ ಇವರನ್ನು ಸ್ಮರಿಸಿಕೊಳ್ಳುವುದು, ಅವರು ಮಾಡಿಕೊಟ್ಟಿರುವ ಆಶಯಗಳನ್ನು ಅನುಷ್ಠಾನಗೊಳಿಸುವುದು ಪ್ರತಿಯೊಬ್ಬ ಭಾರತೀಯರ ಜವಾಬ್ದಾರಿಯಾಗಿದೆ. ಇಂದಿನ ಯುವಶಕ್ತಿ ಕೌಶಲ್ಯಾಧಾರಿತ ಶಿಕ್ಷಣದೊಂದಿಗೆ ಸ್ವಂತ ಉದ್ಯೋಗದ ಮೂಲಕ ನೆಮ್ಮದಿ ಜೀವನವನ್ನು ನಡೆಸುತ್ತಿದೆ. ಮಹಿಳೆಯರಿಗೆ ಸಮಾನತೆ ನೀಡಿ ಆರ್ಥಿಕವಾಗಿ ಸದೃಢವನ್ನಾಗಿಸಿದೆ. ಪ್ರತಿಯೊಬ್ಬರು ದೇಶಾಭಿಮಾನ ಬೆಳೆಸಿಕೊಂಡು ಅದರ ಅಭಿವೃದ್ಧಿಯಲ್ಲಿ ಸಕ್ರಿಯರಾಗುವಂತೆ ಪ್ರೇರೇಪಿಸುತ್ತಿದೆ. ರಾಷ್ಟ್ರದ ನೆಲ, ಭಾಷೆ, ಸಂಸ್ಕೃತಿ, ಧರ್ಮ ಇವುಗಳನ್ನು ರಕ್ಷಿಸುವುದು, ಸಮಾಜಮುಖಿ ಆದರ್ಶವನ್ನು ಪಾಲಿಸುವುದು ಹಾಗೂ ರಾಷ್ಟ್ರದ ಭವಿಷ್ಯವನ್ನು ಉಜ್ವಲಗೊಳಿಸುವುದು ನಮ್ಮ ಮಹತ್ವದ ಗುರಿಯಾಗಿದೆ.
ದೇಶ ಇವತ್ತು ನೂರು ನಲವತ್ತ ಕೋಟಿ ಜನಸಂಖ್ಯೆಯನ್ನು ಹೊಂದಿದೆ. ಈ ರಾಷ್ಟ್ರದ ಭೂಮಿಯನ್ನು ಬೆಳೆದಿಲ್ಲ, ಜನಸಂಖ್ಯೆ ಮಾತ್ರ ಬೆಳೆದಿದೆ. ಈ ಜನಸಂಖ್ಯೆಗೆ ಅನುಗುಣವಾಗಿ ಎಲ್ಲ ಸವಲತ್ತನ್ನ, ಮೂಲಸೌಕರ್ಯಗಳನ್ನ ಎಲ್ಲ ಸರ್ಕಾರಗಳು ಮಾಡ್ತಾ ಬಂದಿದ್ದಾವೆ. ಬಹುಶಃ ಅವರವರ ಅವಧಿನಲ್ಲಿ ಅವರ ಅನುಭವಕ್ಕೆ ಒಳಪಟ್ಟು ಏನೇನು ಮಾಡಬೇಕಾಗಿದೆ, ಕೊಡಬೇಕಾಗಿದೆ ಕೊಟ್ಟಿದ್ದಾರೆ. ಅದರಿಂದ ನಾವು ಬಹಳ ಮುಖ್ಯವಾಗಿ ಈ ದೇಶದ ರೈತರನ್ನ ನಾವು ಗೌರವಿಸಬೇಕಾಗ್ತದೆ. ರೈತ ರೈತರ ಕೊಡುಗೆ ಅಪಾರವಾದಂಥದ್ದು. ಅವರು ಈ ದೇಶಕ್ಕೆ ನೀಡ್ತಕ್ಕಂಥ ವ್ಯಕ್ತಿ ಆತ ಈ ದೇಶಕ್ಕೆ ಬೇಡ್ತಕ್ಕಂಥವನಲ್ಲ. ಅವರ ಒಂದು ಆಶ್ರಯದಿಂದ ಇವತ್ತು ಈ ರಾಷ್ಟ್ರ ಬೆಳೆದಿದೆ. ಇವತ್ತು ಎಲ್ಲ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ಕಾರ್ಮಿಕರ ಶ್ರಮನೂ ಇದೆ, ಅಧಿಕಾರಿಗಳ ಶ್ರಮನೂ ಇದೆ, ರಾಜಕಾರಣಿಗಳ ಮಾರ್ಗದರ್ಶನವೂ ಇದೆ. ಇವರೆಲ್ಲರ ಒಡಗೂಡಿ ಈ ದೇಶವನ್ನ ಸದೃಢವಾಗಿ ಕಟ್ಟತಕ್ಕಂಥದ್ದು, ದೇಶದ ಜನತೆಗೆ ಮೂಲ ಬೇಕಾದ ಮೂಲ ಮೂಲಭೂತಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಎಲ್ಲ ಕೆಲಸಗಳನ್ನ ಮಾಡಬೇಕಾದಂಥದ್ದು ಸರ್ಕಾರಗಳ ಜವಾಬ್ದಾರಿ. ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ನನಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಸಂಶಯ ಬರ್ತದೆ. ಇವತ್ತು ಏನು ಹಿಂದಿನವರೆಲ್ಲ ನೆಹರೂನು ಒಡಗೂಡಿ ಬಹಳಷ್ಟು ಯೋಜನೆಗಳನ್ನ ಈ ರಾಷ್ಟ್ರಕ್ಕೆ ಕೊಟ್ಟವರು. ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ರೀತಿಯ ಸವಲತ್ತನ್ನ ಒದಗಿಸ್ಕೊಟ್ಟಿದ್ದಾರೆ. ಅದನ್ನ ಇಷ್ಟು ವರ್ಷಗಳ ಕಾಲ ನಾವು ಅನುಸರಿಸಿ ಅದನ್ನ ಪಾಲಿಸಿ ಪೋಷಣೆ ಮಾಡ್ತಕ್ಕಂಥದ್ದು ಬಂದಿದ್ದಾವೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಭಯ ತರ್ತಕ್ಕಂಥ ವಾತಾವರಣ ನಿರ್ಮಾಣವಾಗ್ತಿದೆ. ಎಲ್ಲಾ ಕ್ಷೇತ್ರವನ್ನು ಖಾಸಗೀಕರಣ ಮಾಡ್ತಿದ್ದಾರೆ. ನೀವೆಲ್ಲ ನೋಡಿರ್ಬೋದು, ಮಾಧ್ಯಮದವ್ರಿಗೆಲ್ಲ ಗೊತ್ತಿದೆ. ಈ ರೀತಿ ಎಲ್ಲ ಖಾಸಗೀಕರಣ.
ವರದಿ ಆನಂದ್, ತಿಪಟೂರು.
Mendu news network, ಸತ್ಯದ ಕನ್ನಡಿ.